What is I C thirty eight exam? ಈ ವಿಡಿಯೋದಲ್ಲಿ ಈ ಎಕ್ಸಾಮ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನೀವು ಹೇಗೆ ಈ ಎಕ್ಸಾಮ್ ನೀವು ಪ್ರಿಪೇರ್ ಆಗಬೇಕು ಮತ್ತು ಈ ಎಕ್ಸಾಮ್ನ ಯಾರು ಕಂಡಕ್ಟ್ ಮಾಡ್ತಾರೆ ಅಂತ ಫುಲ್ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಕೊನೆಯವರೆಗೆ ನೋಡಿ, ಯಾಕಂದರೆ ನೀವು ಲಾಸ್ಟಲ್ಲಿ ನಿಮಗೆ ನೋಟ್ಸ್ನ ಎಲ್ಲಿಂದ ಪಡೆದುಕೊಳ್ಬೇಕಂತ ನಿಮ್ಗೆ ಗೊತ್ತಾಗುತ್ತೆ. ವಿಮಾ ಏಜೆಂಟ್ಗಳ ಅಥವಾ ವಿಮಾ ಸಲಹೆಗಾರರ ಭರ್ತಿ ಮತ್ತು ಪರವಾನಗಿ ಪಡೆಯುವ ಅಗತ್ಯ ಇರುವ ಒಂದು ಪರೀಕ್ಷೆ. ಈ I C thirty eight ಎಕ್ಸಾಮ್ನ ಪಾಸ್ ಆದರೆ ನೀವು ಇನ್ಶೂರೆನ್ಸ್ ಏಜೆಂಟ್ ಇರ್ತೀರಲ್ಲ, ನೀವು ಇನ್ಶೂರೆನ್ಸ್ ಸೆಲ್ ಮಾಡೋಕ್ಕೆ ನೀವು ಅರ್ಹರು ಅಂತ ಈ ಎಕ್ಸಾಮ್ ನಡೆಸ್ತಾರೆ. ಇದು ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಅಂದರೆ I R D A I ನಡೆಸುವ ಪರೀಕ್ಷೆಯಾಗಿದ್ದು, ಇದನ್ನು ತೇರ್ಗಡೆ ಆದ ನಂತರ ವಿಮಾ ಸಂಸ್ಥೆಯಲ್ಲಿ ಏಜೆಂಟ್ ಆಗಿ ಕೆಲಸ ಮಾಡಲು ಅವಕಾಶ ಸಿಗುತ್ತದೆ. ಈ ಎಕ್ಸಾಮ್ನ I R D A ಎಂಬ ಒಂದು ಸಂಸ್ಥೆ ನಡೆಸುತ್ತೆ. ಇದರ ಮುಖ್ಯ ಕಚೇರಿ ಬಂದುಬಿಟ್ಟು ಹೈದರಾಬಾದ್ನಲ್ಲಿದೆ. ಇದರಲ್ಲಿ ಒಂದೊಂದು ಪರೀಕ್ಷೆಯಲ್ಲಿ ಐವತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಮತ್ತು ನೂರು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇದೆಲ್ಲ ಬಂದುಬಿಟ್ಟು ಎಮ್ ಸಿ ಕ್ಯೂ ಮಾದರಿಯಲ್ಲಿ ಇರುತ್ತೆ. ಈ ಎಕ್ಸಾಮ್ ನೀವು ಪಾಸ್ ಆಗಬೇಕಂದ್ರೆ ಕನಿಷ್ಠ ನೀವು ತರ್ಟಿ ಫೈವ್ ಪರ್ಸೆಂಟ್ ಅಥವಾ ಫೋರ್ಟಿ ಪರ್ಸೆಂಟ್ ಅಂಕಗಳನ್ನ ಪಡೆದಿರಬೇಕು. ನೀವೇನಾದರೂ ಈ ಎಕ್ಸಾಮ್ಗೆ ಅಪ್ಲೈ ಮಾಡಿದರೆ ಏನಾದರೂ ಇಂಪಾರ್ಟೆಂಟ್ಸ್ ನೋಟ್ಸ್ ಬೇಕಾಗಿದೆ, ಅದು ಹೇಗೆ ಪಡೆದುಕೊಳ್ಳೋದು ಅಂತ ಮುಂದೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೂಲಕ ನೀವು ಡೌನ್ಲೋಡ್ ಮಾಡ್ಕೋಬೋದು. ಮೊದಲಿಗೆ ನನ್ನ ಫೋನಲ್ಲಿರೋ ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ಸರ್ಚ್ ಬಾಕ್ಸಲ್ಲಿ ಇನ್ಶೂರೆನ್ಸ್ ಎಕ್ಸಾಮ್ ಅಂತ ಟೈಪ್ ಮಾಡ್ತೀನಿ. ಸರ್ಚ್ ಕೊಡ್ತೀನಿ. ಇವಾಗ ಸರ್ಚ್ ಆಗುತ್ತೆ. ಫಸ್ಟ್ ಬರುತ್ತಲ್ಲ ಇನ್ಶೂರೆನ್ಸ್ ಎಕ್ಸಾಮ್ ಪ್ರಿಪ್ರೇಷನ್ ಆ್ಯಪ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆಗ್ತಿದೆ ಇವಾಗ. ಓಕೆ, ಇನ್ಸ್ಟಾಲಿಂಗ್ ವೇಟ್ ಮಾಡಿ. ಓಕೆ, ಇವಾಗ ಓಪನ್ ಮಾಡ್ತೀನಿ. ಫಸ್ಟ್ ಓಪನ್ ಮಾಡಿದ್ಮೇಲೆ ನಿಮಗೆ ಇಮೇಲ್ I ಡಿನ ಕೇಳುತ್ತೆ. ಯಾವುದಾದ್ರೂ ನಿಮ್ಮದು ಇಮೇಲ್ I D ಹಾಕಿ ನೀವು ಸೈನಪ್ನ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಇಮೇಲ್ I D choose ಮಾಡಿ ಸೈನಪ್ ಮಾಡಿಕೊಂಡೆ. ಓಕೆ, ಓಪನ್ ಆಯ್ತು. ಇವಾಗ ಇದರಲ್ಲಿ ನಿಮಗೆ ಈ ಥರ ಇಂಟರ್ಫೇಸ್ ಕಾಣಿಸುತ್ತೆ. ಫಸ್ಟು ಬಂದುಬಿಟ್ಟು ನಿಮಗೆ ಲೆ ಮೂರು ಥರ ಆಪ್ಷನ್ ಸಿಗುತ್ತೆ: ಜನರಲ್ ಇನ್ಶೂರೆನ್ಸು, ಹೆಲ್ತ್ ಇನ್ಶೂರೆನ್ಸು ಮತ್ತು ಲೈಫ್ ಇನ್ಶೂರೆನ್ಸು. ನೀವು ಯಾವ ಕ್ಯಾಟಗರಿಗೆ ನೀವು ಎಕ್ಸಾಮ್ ಬರೀಬೇಕಂತ ಅಂದ್ಕೊಂಡಿದ್ದೀರಾ ಆ ಕ್ಯಾಟಗರಿನ ಯೂಸ್ ಮಾಡಿಕೊಂಡು ನೋಟ್ಸನ್ನು ನೀವು ಪ್ರಿಪೇರ್ ಮಾಡೋದು ಬೆಟರು. ಮತ್ತು ಈ ಆ್ಯಪಲ್ಲಿ ನಿಮಗೆ ಲ್ಯಾಂಗ್ವೇಜ್ ಆಪ್ಷನ್ ತುಂಬ ಇದೆ. ನೀವು ಇಂಗ್ಲೀಷಲ್ಲಿ ಕೂಡ ನೀವು ನೋಟ್ಸನ್ನು ನೋಡ್ಬೋದು, ಹಿಂದಿ, ಪಂಜಾಬ್, ಮರಾಠಿ, ಕನ್ನಡದಲ್ಲೂ ಕೂಡ ಹಾಗೆ ತೆಲುಗು, ತಮಿಳ್, ಈ ಥರ ಸುಮಾರು ಆಪ್ಷನ್ ಇದೆ ನಿಮಗೆ. ನೆಕ್ಸ್ಟು ಈ ನೋಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಿದೆ ಅಲ್ಲಿ ನಿಮಗೆ ಇಂಟ್ರೊಡಕ್ಷನ್ ಆಫ್ ಇನ್ಶೂರೆನ್ಸು, ಈ ಥರ ನಿಮಗೆ ಟಾಪಿಕ್ ವೈಸು ನೋಟ್ಸ್ ಬರುತ್ತೆ. ನೀವು ಪ್ರತಿಯೊಂದನ್ನು ಓಪನ್ ಮಾಡಿ ರೀಡ್ ಮಾಡ್ಕೊತ ಹೋದರೆ ನಿಮಗೆ ಇಂಗ್ಲೀಷಲ್ಲಿ ಕೂಡ ನಿಮಗೆ ಸಿಗುತ್ತೆ ಇವಾಗ. ಓಕೆ, ಇಲ್ಲಿ ನೋಡ್ತಾ ಇದ್ದೀರ ನೀವು, ಈ ಥರ ನೋಟ್ಸ್ ಸಿಗುತ್ತೆ, ನೀವು ಸ್ಟಡಿ ಮಾಡ್ಬೋದು. ಹಾಗೆ ನಿಮಗೆ ಇಂಗ್ಲೀಷಲ್ಲಿ ಬೇಡ ಆಗಿತ್ತಂದರೆ ಕನ್ನಡನ ಚೂಸ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕನ್ನಡದಲ್ಲಿ ನಿಮಗೆ ಶೋ ಆಗುತ್ತೆ. ಇವಾಗ ಎಕ್ಸಾಂಪಲ್ ನೋಡ್ಬೋದು ನೀವು, ವಿಮೆ ಪರಿಚಯ ಅಂತ ಈ ಥರ ನಿಮಗೆ ರೆಡಿಮೇಡಾಗಿ ಸಿಗುತ್ತೆ.
ನೋಡಿ. ಆಮೇಲೆ ಈ ಥರ ಪಾಯಿಂಟ್ಸ್ ಆಗಿ ನಿಮಗೆ ಟ್ವೆಂಟಿ ಒನ್ ಪಾಯಿಂಟ್ಸ್ ನಿಮಗೆ ಇಲ್ಲಿ ಕಾಣ್ತಾ ಇದೆ ನೋಡೋಕ್ಕೆ. ಎಲ್ಲ ಕೂಡ ನೀವು ಸ್ಟಡಿ ಮಾಡ್ಬೋದು. ಆಮೇಲೆ ನಿಮಗೆ ಇಲ್ಲಿ ಮಾಕ್ ಟೆಸ್ಟ್ ಅಂತ ಕಾಣ್ತಿದೆಯಲ್ಲ, ಇದನ್ನು ಕೂಡ ನೀವು ಮಾಡ್ಬೋದು. ನಿಮಗೇನಾದರೂ ನೀವು ಸ್ಟಡಿ ಮಾಡಿದ್ದಾಗಿತ್ತಂದರೆ ಮಾಕ್ ಟೆಸ್ಟ್ನ ಕೊಡ್ಬೋದು ನೀವು. ಇಲ್ಲಿ ಬಂದ್ಬಿಟ್ಟು ಹದಿನೇಳು ಮಾಕ್ ಟೆಸ್ಟ್ ಇವೆ. ಪ್ರತಿಯೊಂದು ಮಾಕ್ ಟೆಸ್ಟಲ್ಲಿ ಫೋರ್ಟಿ ನೈನ್ ಕ್ವಶನ್ಸ್ ಇದೆ ಮತ್ತು ಡ್ಯೂರೇಷನ್ ಬಂದ್ಬಿಟ್ಟು ಸಿಕ್ಸ್ಟಿ ಮಿನಿಟು. ನೀವು ಒಂದು ಅವರಲ್ಲಿ ಎಷ್ಟು ಅಟೆಂಪ್ಟ್ ಮಾಡ್ತೀರೋ ಅದು ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಪ್ರಾಕ್ಟೀಸ್ ಟೆಸ್ಟ್ ಕೂಡ ಇದೆ ನಿಮಗೆ. ಇಲ್ಲಿ ಪ್ರಾಕ್ಟೀಸ್ ಟೆಸ್ಟಲ್ಲಿ ನಿಮಗೆ ಟಾಪಿಕ್ ವೈಸು ನಿಮಗೆ ಕ್ವಶನ್ಸ್ನ ಕೇಳಲಾಗುತ್ತೆ. ಇದನ್ನು ಕೂಡ ನೀವು ಆಫ್ಟರ್ ನೀವು ಏನಾದರೂ ಸ್ಟಡಿ ಎಲ್ಲ ಮುಗಿಸ್ಕೊಂಡು ಇದನ್ನು ನೀವು ಟ್ರೈ ಮಾಡ್ಬೋದು ಪ್ರಾಕ್ಟೀಸ್ ಟೆಸ್ಟ್ನ. ಇದಿಷ್ಟು I C thirty eight exam ಬಗ್ಗೆ ವಿಡಿಯೋ ಆಗಿತ್ತು. ನಿಮಗೇನಾದರೂ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ನಿಮಗೆ ಕೇಳೋದಿತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you and ಧನ್ಯವಾದಗಳು.